ದೀಪಾವಳಿ ಹಬ್ಬದ ಸಂಭ್ರಮದ ವೇಳೆ ಉತ್ತರ ಪ್ರದೇಶದ ಸರ್ಕಾರವು ತನ್ನ ಸರ್ಕಾರಿ ನೌಕರರು ಮತ್ತು ಪಿಂಚಣಿದಾರರಿಗೆ ಒಂದು ದೊಡ್ಡ ಸಿಹಿ ಸುದ್ದಿಯನ್ನು ನೀಡಿದೆ. ಮುಖ್ಯಮಂತ್ರಿ Yogi Adityanath ಅವರ ನೇತೃತ್ವದಲ್ಲಿ ಸರ್ಕಾರವು ತುಟ್ಟಿ ಭತ್ಯೆ ಅಂದ್ರೆ dearness allowance ನಲ್ಲಿ 3% ಹೆಚ್ಚಳವನ್ನು ಘೋಷಿಸಿದೆ. ಈ ನಿರ್ಧಾರವು 28 ಲಕ್ಷ ಜನರಿಗೆ ಅಂದ್ರೆ 16.35 ಲಕ್ಷ ಸರ್ಕಾರಿ ನೌಕರರು ಮತ್ತು 11.52 ಲಕ್ಷ ಪಿಂಚಣಿದಾರರಿಗೆ ನೇರ ಲಾಭ ತರುವಂತಾಗಿದೆ. ಸರ್ಕಾರದ ಪ್ರಕಟಣೆಯ ಪ್ರಕಾರ ಈ ಹೊಸ ತುಟ್ಟಿ ಭತ್ಯೆ ಪ್ರಮಾಣವು ಜುಲೈ 1, 2025ರಿಂದ ಅನ್ವಯವಾಗಲಿದೆ. ಹಿಂದಿನಂತೆ ನೌಕರರು ತಮ್ಮ ಮೂಲ ವೇತನದ 55% ತುಟ್ಟಿ ಭತ್ಯೆ ಪಡೆಯುತ್ತಿದ್ರು. ಆದರೆ ಇದೀಗ 58% ಹೆಚ್ಚಳವಾಗಿದೆ. ಅಂದ್ರೆ ಪ್ರತಿ ತಿಂಗಳ ವೇತನದಲ್ಲಿ ಮೂಲ ವೇತನದ ಮೇಲೆ ಹೆಚ್ಚುವರಿ 3% ಹಣ ದೊರೆಯಲಿದೆ. ಅಧಿಕಾರಿಗಳ ಪ್ರಕಾರ ಈ ಹೆಚ್ಚಳದ ಮೊತ್ತವನ್ನ ಅಕ್ಟೋಬರ್ 2025ರಿಂದ ನಗದು ರೂಪದಲ್ಲಿ ಪಾವತಿಸಲಾಗುತ್ತದಂತೆ. ಹೀಗಾಗಿ ನೌಕರರು ತಮ್ಮ ಮುಂದಿನ ವೇತನದೊಂದಿಗೆ ಈ ಹೆಚ್ಚುವರಿ ಹಣವನ್ನ ಪಡೆಯಲಿದ್ದಾರೆ. ಮುಖ್ಯಮಂತ್ರಿ Yogi Adityanath ಅವರು ತಮ್ಮ ಹೇಳಿಕೆಯಲ್ಲಿ ಹೇಗೆ ತಿಳಿಸಿದ್ದಾರೆ ಅಂದ್ರೆ, ರಾಜ್ಯ ಸರ್ಕಾರವು ತನ್ನ ನೌಕರರು ಮತ್ತು ಪಿಂಚಣಿದಾರರ ಹಿತಾಸಕ್ತಿಗಾಗಿ ಸದಾ ಬದ್ಧವಾಗಿದೆ. ಈ ನಿರ್ಧಾರವು ಅವರ ಮೇಲೆ ಸರ್ಕಾರದ ಕರುಣೆ ಮತ್ತು ಗೌರವದ ಸಂಕೇತ ಎಂದು ಅವರು ಹೇಳಿದ್ದಾರೆ. ಹಣದುಬ್ಬರದ ಹೊರೆ ಕಡಿಮೆ ಮಾಡುವ ಮೂಲಕ ಮತ್ತು ನೌಕರರು ಮತ್ತು ನಿವೃತ್ತರ ಜೀವನ ಮಟ್ಟವನ್ನ ಸುಧಾರಿಸುವುದಕ್ಕೆ ಈ ಕ್ರಮವು ಮುಖ್ಯ ಉದ್ದೇಶವಾಗಿದೆ. ಯೋಗಿ ಅವರು ಹೇಳಿದಂತೆ ಈ ದೀಪಾವಳಿ ಉಡುಗೊರೆ ನಮ್ಮ ನೌಕರರ ಜೀವನಕ್ಕೆ ಹೊಸ ಶಕ್ತಿ, ಸಂತೋಷ ಮತ್ತು ಸಮೃದ್ಧಿ ತರುತ್ತದೆ ಎಂದಿದ್ದಾರೆ. ಈ ಹೆಚ್ಚಳದಿಂದ ರಾಜ್ಯ ಸರ್ಕಾರದ ಖಜಾನೆಯ ಮೇಲೆ 1960 ಕೋಟಿ ರೂಪಾಯಿಗಳ ಹೆಚ್ಚುವರಿ ಹೊರೆ ಬೀಳಲಿದೆ. ಈ ವೆಚ್ಚವು ಮಾರ್ಚ್ 2026ರವರೆಗೆ ಇರುವ ಅವಧಿಗೆ ಸಂಬಂಧಿಸಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಇದಲ್ಲದೆ ಜುಲೈ 2025ರಿಂದ ಸೆಪ್ಟೆಂಬರ್ 2025ರವರೆಗೆ ಬಾಕಿ ಪಾವತಿಗಳು ಸರ್ಕಾರಕ್ಕೆ 550 ಕೋಟಿ ರೂಪಾಯಿಗಳ ಹೆಚ್ಚುವರಿ ಭಾರ ಉಂಟು ಮಾಡಲಿದೆ. ಇದರಲ್ಲಿನ ಹಣವನ್ನು ಹೇಗೆ ಹಂಚಿಕೆ ಮಾಡ್ತಾರೆ ಅಂದ್ರೆ, 795 ಕೋಟಿ ರೂಪಾಯಿ ನವೆಂಬರ್ 2025ರಲ್ಲಿ ನಗದು ರೂಪದಲ್ಲಿ ಪಾವತಿಸಲಾಗುತ್ತೆ. 185 ಕೋಟಿ ರೂಪಾಯಿ ನೌಕರರ ಜಿಪಿಎಫ್ ಅಂದ್ರೆ ಜನರಲ್ ಪ್ರೊವಿಡೆಂಟ್ ಫಂಡ್ ಖಾತೆಗಳಿಗೆ ಜಮಾ ಮಾಡಲಾಗುತ್ತೆ. ಡಿಸೆಂಬರ್ 2025ರಿಂದ ಪ್ರಾರಂಭವಾಗಿ ಸರ್ಕಾರವು ಪ್ರತಿ ತಿಂಗಳು ಸರಾಸರಿ 245 ಕೋಟಿ ರೂಪಾಯಿ ಹೆಚ್ಚುವರಿ ವೆಚ್ಚ ಮಾಡಲಿದೆ ಎಂದು ವರದಿಯಾಗಿದೆ. ಹೆಚ್ಚಿನವರಿಗೆ ತುಟ್ಟಿ ಭತ್ಯೆ ಅಂದ್ರೆ ಏನು ಅಂತ ಗೊತ್ತಿರೋದಿಲ್ಲ. ನೌಕರರು ಮತ್ತು ಪಿಂಚಣಿದಾರರಿಗೆ ಹಣದುಬ್ಬರದಿಂದ ಉಂಟಾಗುವ ಬೆಲೆ ಏರಿಕೆಯನ್ನ ಸಮತೋಲನಗೊಳಿಸಲು ನೀಡುವ ಒಂದು ಹೆಚ್ಚುವರಿ ಹಣ ಅಂತ ಹೇಳ್ಬೋದು. ದಿನನಿತ್ಯದ ಖರ್ಚುಗಳು ಹೆಚ್ಚಾದಾಗ ಅವರಿಗೆ ಖರೀದಿ ಮಾಡಲು ಹೊರೆಯಾಗತ್ತೆ. ಹೀಗಾಗಿ ಈ ಒಂದು ಹೆಚ್ಚುವರಿ ಹಣವನ್ನು ನೀಡುವುದರಿಂದ ಅವರ ಖರೀದಿಸುವ ಶಕ್ತಿಯಾಗಿರಲಿ, ಅವರ ಜೀವನದ ಉಪಯೋಗಕ್ಕೆ ಈ ಒಂದು ಹಣ ಹೆಲ್ಪ್ ಆಗುತ್ತೆ ಅನ್ನೋದೇ ಈ ಒಂದು ಗವರ್ಮೆಂಟ್ನ ಉದ್ದೇಶವಾಗಿದೆ. ದೀಪಾವಳಿಯಂತಹ ದೊಡ್ಡ ಹಬ್ಬದ ಮುನ್ನ ಸರ್ಕಾರದಿಂದ ಬಂದಿರುವ ಈ ನಿರ್ಧಾರವು ನೌಕರರ ಮನೆಯಲ್ಲಿ ಹಬ್ಬದ ಸಂಭ್ರಮವನ್ನ ಮತ್ತಷ್ಟು ಹೆಚ್ಚಿಸಿದೆ. ಸರ್ಕಾರದ ಈ ನಡೆ ನೌಕರರ ಮನೋಭಾವನೆಗೆ ಒತ್ತು ನೀಡುವ ರೀತಿಯಾಗಿದೆ ಮತ್ತು ಸಾಮಾಜಿಕ ಆರ್ಥಿಕ ದೃಷ್ಟಿಯಿಂದ ಸಹಕಾರವಾಗಲಿದೆ. ಹೆಚ್ಚಿನ ನೌಕರರು ಸರ್ಕಾರದ ಈ ನಿರ್ಧಾರವನ್ನ ಸ್ವಾಗತಿಸಿದ್ದಾರೆ. ಅವರು ಹೇಳಿರುವಂತೆ ಹಣದುಬ್ಬರ ಹೆಚ್ಚುತ್ತಿರುವ ಈ ಸಮಯದಲ್ಲಿ ಡಿಎ ಹೆಚ್ಚಳವು ಅತ್ಯಂತ ಅಗತ್ಯ ಮತ್ತು ಸಮಯೋಚಿತ ಕ್ರಮವಾಗಿದೆ ಅಂದಿದ್ದಾರೆ. ಈ ರೀತಿಯಾಗಿ ಉತ್ತರ ಪ್ರದೇಶದ ಸರ್ಕಾರದ ಈ ನಿರ್ಧಾರವು ನೌಕರರ ಆರ್ಥಿಕ ಸ್ಥಿತಿಗೆ ಬಲ ನೀಡುತ್ತದೆ ಮತ್ತು ಹಬ್ಬದ ಕಾಲದಲ್ಲಿ ಜನರ ಮನಸ್ಸಿಗೆ ಹೊಸ ಉತ್ಸಾಹ ತುಂಬುತ್ತದೆ.
ಹೆಚ್ಚಿನ ಸರ್ಕಾರಿ ನೌಕರರು ಈ ಕ್ರಮವನ್ನ ದೀಪಾವಳಿಯ ನಿಜವಾದ ಉಡುಗೊರೆ ಎಂದು ಹೇಳಿದ್ದಾರೆ. ಈ ಬಾರಿ ಕರ್ನಾಟಕ ಸರ್ಕಾರ ಯಾವ ರೀತಿಯ ಉಡುಗೊರೆ ಕೊಡಬಹುದು ಎಂದು ದಯವಿಟ್ಟು ಕಮೆಂಟ್ ಮೂಲಕ ನೀವು ತಿಳಿಸಿ.